ಮಾಡಪ್ಪ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲ್ಲೂಕು ಮಂಚೇನಹಳ್ಳಿ ನೂರ ಎಂಬತ್ತೆಂಟು ಜಲ್ಲಿ ಕ್ರಷರ್ಗೆ ಅಕ್ರಮವಾಗಿ ರಸ್ತೆ ಮಾಡಲಾಗಿದ್ದು, ಈ ರಸ್ತೆಯನ್ನು ಗೊಳಿಸುವಂತೆ ಈ ಹಿಂದೆಯೂ ಕನಕನಕೊಪ್ಪ ಮಂಚೇನಹಳ್ಳಿಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರತಿಭಟನೆ ಮತ್ತು ತಕರಾರು ಅರ್ಜಿಯನ್ನು ಸರ್ಕಾರಕ್ಕೆ ನೀಡಲಾಗಿದ್ದು, ಆದರೆ ಈ ದಿನ ಜಲ್ಲಿ ಕ್ರಷರ್ ಮಾಲೀಕರು ದಿಢೀರ್ ಜೆಸಿಬಿಗಳ ಮೂಲಕ ರಸ್ತೆಯನ್ನು ಮಾಡಲು ಮುಂದಾಗಿದ್ದು, ಈ ವಿಚಾರವನ್ನು ತಿಳಿದ ಸ್ಥಳೀಯ ಮಂಚೇನಹಳ್ಳಿ ರೈತರು ಸ್ಥಳಕ್ಕೆ ಹೋಗಿ ನಿಲ್ಲಿಸಲು ಹೋದಾಗ ಕ್ರಷರ್ನ ಮಾಲೀಕರಾದ ಸಕಲೇಶ್ ಎಂಬುವವರು ಏಕಾಏಕಿ ರೈತ ರವಿ ಮೇಲೆ ನಾಲ್ಕು ಬಾರಿ ಗುಂಡುಗಳನ್ನು ಹಾರಿಸಿ ಕೊಲೆ ಮಾಡಲು ಮುಂದಾಗಿದ್ದು, ಸ್ಥಳದಲ್ಲಿ ಈ ಘಟನೆ ನಡೆಯುತ್ತಿದ್ದರೂ ಯಾರೇ ಪೊಲೀಸರು ಇರಲಿಲ್ಲ. ಸುಮಾರು ನಲವತ್ತು ರೌಡಿಗಳು ಕರೆತಂದಿರುವ ಜಲ್ಲಿ ಕ್ರಷರ್ ಮಾಲೀಕರು ರೈತರ ಮೇಲೆ ಗುಂಡು ಹಾರಿಸಿ ಕೊಲೆಗೆ ಯತ್ನ ಮಾಡಿದ್ದಾರೆ. ರೈತರ ಮೇಲೆ ಗನ್ಶೂಟ್ ಮಾಡಿದ್ದಾರೆ. ರೈತರನ್ನು ಸಾಯಿಸಲು ಮುಂದಾದ ಕ್ರಷರ್ ಮಾಲೀಕ. Bureau report, Rashtra Dhwani news Kannada, Malur. Archana.
ನಾವು ಹಾಕಿಲ್ಲಣ್ಣ, ನಮ್ಮ ತಾಯಿ ಸತ್ವಾಗ್ಲೂ ಹಾಕಿಲ್ಲಣ್ಣ. ಏ ದೊಡ್ಡ ಎತ್ಕೊಂಡ, ಏ ಎತ್ಕೊಂಡು ದೊಡ್ಡ ಎತ್ಕೊಂಡು ದೊಡ್ಡ.
మీరే వేసి మునిగే తోసేయాల్సింది లెవెల్ చేసి.
ಗಾಡಿ ಯಾವ ಎತ್ತೋದು ಬೇಡ, ಅಲ್ಲೇ ಐತೆ, ಎಲ್ಲಿರೋದು ಅಲ್ಲೇ ಇರಲಿ.
క్లారిటీ.
ಯಾವ
ಬೇರೆಯವ್ರದ್ದಾದ್ರೂ ಓದ್ತತೆ, ಯಾರ್ದಿದ್ರು ಇದು ಮಾಡ್ಲೆ ಮಾಡ್ಕೊಂಡ್ರೆ ಯಾವ್ದಾದ್ರು ಗಲಾಟೆ ಮಾಡ್ಕೊಂಡ್ರೆ.
జేసీబీని తీసుకో, జేసీబీ.
తీస్తాడు ఊరుకోండి.
ఉంటాయి అಲ್ಲ.
అంతా బుక్ అయిపోయింది ఊరికి.
ಯಾವುದೇ ರೀತಿ ಏಕಾಏಕಿ.